Shri Vidyashankarananda Saraswati Guruji ಹೇಳಿದ ಭವಿಷ್ಯ ಕೇಳಿ ದಂಗಾದ್ರ ಸ್ಪರ್ಧಿಗಳು. ನಿಜಕ್ಕೂ ಒಬ್ಬೊಬ್ಬ ಸ್ಪರ್ಧಿಗಳಿಗೂ ಒಂದೊಂದು ಭವಿಷ್ಯವನ್ನು ನುಡಿದ ವಿದ್ಯಾಶಂಕರಾನಂದ ಸ್ವಾಮೀಜಿ ಇದೀಗ ಸ್ಪರ್ಧಿಗಳೇ ಶಾಕ್ ಆಗಿ ಹೋಗಿದ್ದಾರೆ. ಏನು ಹೇಳಿದ್ರು, ಅವರ ಭವಿಷ್ಯ ಹೇಗಿದೆ, ಬನ್ನಿ ನೋಡ್ಕೊಂಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಹೊಸ ವರ್ಷದ ಸಂದರ್ಭದಲ್ಲಿ ಬಿಗ್ ಬಾಸ್ ಮನೆಗೆ ಶ್ರೀ ವಿದ್ಯಾಶಂಕರಾನಂದ ಸರಸ್ವತಿ ಗುರುಜಿ ಆಗಮಿಸಿದರು. ಶ್ರೀ ವಿದ್ಯಾಶಂಕರಾನಂದ ಸರಸ್ವತಿ ಸ್ವಾಮೀಜಿಗಳು ನೋಡುತ್ತಿದ್ದಂತೆ ಎಲ್ಲ ಸ್ಪರ್ಧಿಗಳು ಆಶೀರ್ವಾದ ಪಡೆದುಕೊಂಡಿದ್ದಾರೆ. ನಂತರ ಸ್ಪರ್ಧಿಗಳ ಭವಿಷ್ಯವನ್ನ ಇದೀಗ ಶ್ರೀಗಳ ಬಳಿ ಕೇಳಿದ್ದಾರೆ. ಇದೀಗ ವರ್ತೂರ್ ಸಂತೋಷ್, ನಮ್ರತಗೌಡ ಮತ್ತು ಡ್ರೋನ್ ಪ್ರತಾಪ್ ಅವರ ಶ್ರೀಗಳ ಬಳಿ ಭವಿಷ್ಯ ಕೇಳ್ತಿರೋದನ್ನ ತೋರಿಸಲಾಗಿದೆ. ಮೊದಲಿಗೆ ವರ್ತೂರ್ ಸಂತೋಷ್ ಅವರಿಗೆ ಶ್ರೀಗಳು ಭವಿಷ್ಯ ಹೇಳಿದ್ದಾರೆ. ಕಾಲಿನ ಮೇಲೆ ಹಾಕಿಸಿಕೊಳ್ಳಬಾರದ ಜಾಗದಲ್ಲಿ ಟ್ಯಾಟೋ ಹಾಕಿಸಿಕೊಂಡಿದ್ದೀರಿ, ಟ್ಯಾಟೋ ಹಾಕಿಸಿಕೊಂಡ ಬಂದ ದಿನದಿಂದಲೇ ನಿಮ್ಮ ನೆಮ್ಮದಿ ಹೋಯಿತು ಎಂದು ಶ್ರೀಗಳು ಹೇಳಿದ ವರ್ತೂರ್ ಸಂತೋಷ್ ಹೌದು ಎಂದಿದ್ದಾರೆ. ಇನ್ನು ನಮ್ರತಾಗೆ ನಿಮ್ಮ ಜೀವನದಲ್ಲಿ ಹೊಸ ಬೆಳಕು, ಹೊಸ ವ್ಯಕ್ತಿಯ ಆಗಮನವಾಗುತ್ತಿದೆ ಎಂದು ಶ್ರೀಗಳು ಹೇಳಿರೋದನ್ನ ಪ್ರಮೋದಲ್ಲಿ ವಿಡಿಯೋದಲ್ಲಿ ನೋಡಲಾಗಿದೆ ವೀಕ್ಷಕರೇ. ಇಂಥ ಶ್ರೀಗಳ ಭವಿಷ್ಯವಾಣಿ ಕೇಳ್ತಿದ್ದಂತೆ ಡ್ರೋನ್ ಪ್ರತಾಪ್ ಮಂಕಾಗಿದ್ದಾರೆ. ಈ ವಿಚಾರ ಹೇಳಲು ನನಗೆ ಸಂಕಟವಾಗುತ್ತೆ ಅನ್ನುತ್ತಲೇ ಶ್ರೀಗಳು ಪ್ರತಾಪ್ ಭವಿಷ್ಯವಾಣಿಯನ್ನು ಹೇಳಲು ಆರಂಭಿಸಿದ್ದಾರೆ. ನೀವು ಕುಟುಂಬದಿಂದ ದೂರ ಇರಬೇಕಾಗುತ್ತೆ, ಯಾಕ ಕುಟುಂಬದ ಜೀವನ ಸರಿಯಿಲ್ಲ, ದೂರವಿದ್ದು ಧೂಪ ಹಾಕ್ತೀಯೋ ಹತ್ತಿರ ಹೋಗಿ ಹೇಸಿಗೆ ಹಾಕ್ತೀಯೋ ಅನ್ನೋದನ್ನ ನೀವೇ ವಿವೇಚನೆಗೆ ಬಿಟ್ಟಿದ್ದು ಎಂದು ಶ್ರೀಗಳು ಹೇಳ್ತಿದ್ದಂತೆ ಪ್ರತಾಪ್ ಭಾವುಕರಾಗಿ ಹೋಗಿದ್ದಾರೆ. ಡ್ರೋನ್ ಪ್ರತಾಪ್ 3 ವರ್ಷಗಳಿಂದ ಕುಟುಂಬದಿಂದ ದೂರವೇ ಉಳಿದುಕೊಂಡಿದ್ರು. ಕಳೆದ ವಾರವಷ್ಟೇ ಬಿಗ್ ಬಾಸ್ ಮನೆಯಲ್ಲಿ ತಂದೆ ತಾಯಿನ ಪ್ರತಾಪ್ ಭೇಟಿಯಾಗಿದ್ರು. ಇದೀಗ ಮತ್ತೆ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಂತಹ ಶ್ರೀ ವಿದ್ಯಾಶಂಕರಾನಂದ ಸರಸ್ವತಿ ಗುರುಜಿಯವರು ಭವಿಷ್ಯ ನುಡಿದದ್ದನ್ನ ಕೇಳಿ ಇದೀಗ ಬಿಗ್ ಬಾಸ್ನ ಎಲ್ಲ ಸ್ಪರ್ಧಿಗಳು ಶಾಕ್ ಆಗಿ ಹೋಗಿದ್ದಾರೆ. ಇನ್ನು ಕೆಲವರು ಸ್ಪರ್ಧಿಗಳ ಭವಿಷ್ಯವಾಣಿ ಇನ್ನೇನು ಮುಂದಿನ ವಿಡಿಯೋವನ್ನು ತೋರಿಸ್ಕೊಡ್ತೀನಿ ವೀಕ್ಷಕರೇ. ಈ ಭವಿಷ್ಯವಾಣಿಯಲ್ಲಿ ಅತಿ ಹೆಚ್ಚಾಗಿ ಸಂಕಟ ಅಂದರೆ ನೋವಿನ ವಿಚಾರ ಅಂತಂದರೆ ಪ್ರತಾಪ್ ಅವರ ವಿಚಾರ. ಇದೀಗ ಮೊನ್ನೆ ಮೊನ್ನೆ ತಾನೇ ಪ್ರತಾಪ್ ಅವರ ಫ್ಯಾಮಿಲಿ ಎಂಟ್ರಿ ಕೊಟ್ಟಿದ್ರು. ಆದರೆ ಇದೀಗ ಫ್ಯಾಮಿಲಿಯವರ ಜೊತೆ ಒಂದು ಸಂತೋಷವನ್ನು ಹಂಚಿಕೊಂಡಿದ್ರು. ಆದರೆ ಇದೀಗ ಬಂದ ಹೊಸ ವರ್ಷದ ದಿನವೇ ಪ್ರತಾಪ್ ಅವರಿಗೆ ಕಾದಿತ್ತು ಮನೆಯವರ ಸಮಸ್ಯೆ. ಇದೀಗ ಭವಿಷ್ಯದಲ್ಲಿ ಸ್ವಾಮೀಜಿ ಬಿಟ್ಟ ಒಂದು ರಹಸ್ಯ ಸಿಕ್ಕಾಪಟ್ಟೆ ನೋವಾಗಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಇವಿಡೋಣ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.